Welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಗೆ ಯಾರಾದರೂ ಮಾಟ ಮಂತ್ರ ಅಥವಾ ಕೆಟ್ಟ ದೃಷ್ಟಿ ಏನಾದರೂ ಮನೆಗೆ ಬಿದ್ದಿದ್ರೆ ಮನೆಯಲ್ಲಿ ಯಾವ ರೀತಿಯಾದಂತಹ ವಾತಾವರಣ ಇರುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮ್ಮ ಮನೆಯಲ್ಲಿ ದುಷ್ಟಶಕ್ತಿ ಇದ್ದರೆ ಅಥವಾ ನಿಮಗೆ ಯಾರಾದರೂ ಮಾಟ ಮಂತ್ರ ಮಾಡಿಸಿದರೆ ಈ ಲಕ್ಷಣಗಳು ಕಾಣಿಸ್ಕೊಳ್ತವೆ. ಕೆಲವೊಮ್ಮೆ ಎಷ್ಟೇ ಪ್ರಯತ್ನ ಪಟ್ಟರೂ ಮನೆಯಲ್ಲಿ ಜಗಳ, ಆರ್ಥಿಕ ನಷ್ಟ, ಹಾಗೆ ಮನೆಗೆ ಏನಾದರೂ ಹೊಸ ವಸ್ತು ಅಥವಾ ಒಡವೆ ತಂದಾಗ ಮನೆಯಲ್ಲಿ ನೆಮ್ಮದಿ ಇಲ್ಲದಂತಾಗುತ್ತೆ. ಹಾಗೆ ಮನೆಯಲ್ಲಿ ಯಾರಿಗಾದರೂ ಸದಾ ಅನಾರೋಗ್ಯ ಮರುಕಳಿಸುತ್ತಲೇ ಇರುವುದು, ಇದಕ್ಕೆಲ್ಲ ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಅಥವಾ ದುಷ್ಟ ಶಕ್ತಿಗಳು ಕಾರಣವಾಗಿರಬಹುದು. ಇಂತಹ ಶಕ್ತಿಗಳು ಮನೆಯನ್ನು ಪ್ರವೇಶಿಸಿದಾಗ ಕೆಲವು ನಿರ್ದಿಷ್ಟ ಸೂಚನೆಗಳು ಕೂಡ ಕಾಣಿಸ್ಕೊಳ್ತವೆ. ಅವುಗಳನ್ನು ಸರಿಯಾದ ಸಮಯದಲ್ಲಿ ಸರಿಯಾದ ವಿಧಾನದಲ್ಲಿ ಗುರುತಿಸಿ ಪರಿಹಾರ ಕಂಡುಕೊಳ್ಬೇಕಾಗಬಹುದು. ತುಂಬಾ ಬಹಳ ಮುಖ್ಯವಾದಂಥದ್ದು ಕೂಡ. ಇನ್ನು ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಅಥವಾ ದುಷ್ಟಶಕ್ತಿ ಇದೆ ಎಂದು ನಿಮಗೆ ಅನಿಸಿದ್ರೆ ಇದನ್ನು ಹೋಗಲಾಡಿಸಲು ಕೆಲವು ಸುಲಭ ಮಾರ್ಗಗಳು ಕೂಡ ಇಲ್ಲಿವೆ. ಮನೆಯಲ್ಲಿ ಸದಾ ಜಗಳ, ಭಿನ್ನಾಭಿಪ್ರಾಯಗಳು ಹೆಚ್ಚಾಗುವುದು, ಕುಟುಂಬದ ಸದಸ್ಯರು ಪದೇ ಪದೇ ಅನಾರೋಗ್ಯಕ್ಕೆ ಒಳಗಾಗುವುದು, ಚಿಕಿತ್ಸೆ ನೀಡಿದರೂ ಕೂಡ ಗುಣವಾಗದೇ ಇರುವಂಥದ್ದು, ಇನ್ನು ಕೆಲಸದಲ್ಲಿ ಅಡೆತಡೆಗಳು, ಯಶಸ್ಸು ಸಿಗದಿರುವಂಥದ್ದು, ಅನಗತ್ಯವಾಗಿ ಹಣದ ನಷ್ಟವಾಗುವುದು ಅಥವಾ ಖರ್ಚು ಕೂಡ ಹೆಚ್ಚಾಗುವಂಥದ್ದು, ಇನ್ನು ಮನೆಯಲ್ಲಿ ಭಯದ ವಾತಾವರಣ, ಯಾರೋ ಇದ್ದಾರೆ ಎಂಬ ಭಾವನೆ ಮೂಡುವುದು, ವಿಶೇಷವಾಗಿ ರಾತ್ರಿಯಲ್ಲಿ ಈ ರೀತಿಯಾಗಿ ನಿಮಗೆ ಭಯ ಆಗುವಂಥದ್ದು, ಇನ್ನು ಮನಸ್ಸಿನಲ್ಲಿ ಶಾಂತಿ ಇಲ್ಲದಿರುವುದು, ಆತಂಕ, ಖಿನ್ನತೆ ಕಾಡುವುದು, ಮನೆಯಲ್ಲಿ ಸದಾ ದುಃಖ ಅಥವಾ ಭಾರವಾದ ವಾತಾವರಣವಿರುವಂಥದ್ದು. ಇದಲ್ಲದೆ ತುಳಸಿ ಗಿಡ ಒಣಗಿ ಹೋಗುವುದು, ಮನೆಯ ಅಂಗಳದಲ್ಲಿರುವ ಪವಿತ್ರ ತುಳಸಿ ಗಿಡವು ನೀವು ಎಷ್ಟೇ ಹಾರೈಕೆ ಮಾಡಿದರೂ ಪದೇ ಪದೇ ಒಣಗಿ ಹೋದರೆ ಅದು ಮನೆಗೆ ಬರಲಿರುವಂತಹ ಗಂಡಾಂತರ ಅಥವಾ ದುಷ್ಟಶಕ್ತಿಯ ಇರುವಿಕೆಯನ್ನು ಮುಂಚಿತವಾಗಿ ಸೂಚಿಸುವ ಲಕ್ಷಣವಾಗಿರುವಂಥದ್ದು. ಹಾಗೆ ಹಾಲು ಅಥವಾ ಆಹಾರ ಪದಾರ್ಥಗಳು ಕೂಡ ಬೇಗ ಕೆಡುವಂಥದ್ದು. ನೀವು ತಾಜಾ ತಂದ ಹಾಲು, ಮೊಸರು ಅಥವಾ ಬೇಯಿಸಿದ ಆಹಾರ ಪದಾರ್ಥಗಳು ಅತಿ ಶೀಘ್ರವಾಗಿ ಅಥವಾ ಪದೇ ಪದೇ ಕೆಟ್ಟು ಹೋಗುತ್ತಿದ್ದರೆ ಅದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಸಂಚಲನವನ್ನು ಕೂಡ ಸೂಚಿಸುತ್ತದೆ. ಇನ್ನು ಕಾರಣವಿಲ್ಲದೆ ಜಗಳ ಮತ್ತು ಪುನಃ ಮನಃಶಾಂತಿ ಇಲ್ಲದಿರುವುದು, ಮನೆಯ ಸದಸ್ಯರ ನಡುವೆ ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ಪದೇ ಪದೇ ಜಗಳಗಳು ನಡೆಯುತ್ತಿದ್ದರೆ ಮತ್ತು ಮನೆಯಲ್ಲಿ ಯಾರೊಬ್ಬರಿಗೂ ನೆಮ್ಮದಿ ಇಲ್ಲದಂತಹ ವಾತಾವರಣವಿದ್ದರೆ ಅದು ನಕಾರಾತ್ಮಕ ಶಕ್ತಿಯ ಪ್ರಭಾವದ ಮೊದಲ ಲಕ್ಷಣವಾಗಿರುತ್ತದೆ.
ಇನ್ನು ದೀಪವು ಪದೇ ಪದೇ ಹಾರಿ ಹೋಗುವುದು, ದೇವರ ಮನೆಯಲ್ಲಿ ಪೂಜೆ ಮಾಡುವಾಗ ಹಚ್ಚಿದ ದೀಪವು ಗಾಳಿ ಇಲ್ಲದಿದ್ದರೂ ಪದೇ ಪದೇ ಹಾರಿ ಹೋದರೆ ಅಥವಾ ದೀಪದ ಜ್ವಾಲೆಯು ಅಸ್ಥಿರವಾಗಿದ್ದರೆ ಅದನ್ನು ಅಶುಭ ಸಂಕೇತವನ್ನು ಕೂಡ ಪರಿಗಣಿಸಲಾಗುತ್ತದೆ. ಇನ್ನು ಒಂಟಿತನ ಮತ್ತು ನಕಾರಾತ್ಮಕ ಆಲೋಚನೆಗಳು ಕೂಡ ಮೂಡುತ್ತೆ. ಮನೆಯಲ್ಲಿ ಎಲ್ಲರೂ ಇದ್ದರೂ ಒಂಟಿತನದ ಭಾವನೆ ಕಾಡುವುದು, ಕಾರಣವಿಲ್ಲದೆ ಭಯ, ಆತಂಕ ಮತ್ತು ಖಿನ್ನತೆಯಂತಹ ನಕಾರಾತ್ಮಕ ಆಲೋಚನೆಗಳು ಕೂಡ ಹೆಚ್ಚಾಗುತ್ತೆ. ಇದರರ್ಥ ಅದು ದುಷ್ಟ ಶಕ್ತಿಯ ಪ್ರಭಾವದಿಂದಲೂ ಕೂಡ ಆಗಿರಬಹುದು ಅಂತಲೇ ಹೇಳ್ಬೋದು. ಇನ್ನು ಮನೆಯಲ್ಲಿ ಪದೇ ಪದೇ ಅನಾರೋಗ್ಯ, ಮನೆಯಲ್ಲಿರುವ ಸದಸ್ಯರು ವಿಶೇಷವಾಗಿ ಮನೆಯಲ್ಲಿರುವಂತಹ ಮಕ್ಕಳು ಮತ್ತು ವೃದ್ಧರು ಒಬ್ಬರ ನಂತರ ಒಬ್ಬರಂತೆ ನಿರಂತರವಾಗಿ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದರೆ ಮತ್ತು ವೈದ್ಯಕೀಯ ಚಿಕಿತ್ಸೆಯಿಂದಲೂ ಕೂಡ ಸಂಪೂರ್ಣ ಗುಣಮುಖರಾಗದಿದ್ದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಪ್ರಭಾವವಿರಬಹುದು ಅಂತಲೇ ಅರ್ಥ. ಇನ್ನು ಆರ್ಥಿಕ ಸಮಸ್ಯೆಗಳು ಮತ್ತು ನಿರಂತರ ಹಣದ ನಷ್ಟ, ನೀವು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೂಡ ಕೈಯಲ್ಲಿ ಹಣ ನಿಲ್ಲಲ್ಲ, ಅನಾವಶ್ಯಕವಾಗಿ ಖರ್ಚುಗಳು ಹೆಚ್ಚಾಗುತ್ತಿದ್ದರೆ ಮತ್ತು ನಿರಂತರವಾಗಿ ಆರ್ಥಿಕ ಸಂಕಷ್ಟಗಳು ಕೂಡ ಎದುರಾಗುತ್ತಿದ್ದರೆ ಅದು ಕೂಡ ದುಷ್ಟಶಕ್ತಿ ಇರುವಿಕೆಯ ಒಂದು ಸಂಕೇತವಾಗಿದೆ. ಹಾಗೆ ಮನೆಯಲ್ಲಿ ವಿಚಿತ್ರ ಶಬ್ದಗಳು ಮತ್ತು ವಸ್ತುಗಳು ಕಾಣೆಯಾಗುವಂಥದ್ದು, ರಾತ್ರಿ ಸಮಯದಲ್ಲಿ ಮನೆಯಲ್ಲಿ ವಿಚಿತ್ರವಾದ ಶಬ್ದಗಳು ಕೇಳಿ ಬರುವುದು, ವಸ್ತುಗಳು ಇದ್ದ ಜಾಗದಿಂದ ಪದೇ ಪದೇ ಕಣ್ಮರೆಯಾಗುವುದು ಅಥವಾ ಮುರಿದು ಬೀಳುವುದು ನಡೆದರೆ ಅದನ್ನು ಕೂಡ ನಿರ್ಲಕ್ಷಿಸಬಾರದು. ಇದು ಕೂಡ ನಕಾರಾತ್ಮಕ ಶಕ್ತಿಯ ಚಟುವಟಿಕೆಯ ಒಂದು ಸ್ಪಷ್ಟ ಸಂಕೇತವಾಗಿರುತ್ತದೆ ಅಂತ ಹೇಳ್ಬೋದು. ಇನ್ನು ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸಲು ಉಪಾಯಗಳು ಮತ್ತು ಸರಳ ಪರಿಹಾರಗಳು ಕೂಡ ಇಲ್ಲಿದೆ ನೋಡಿ, ಇವಾಗ ತಿಳ್ಕೊಳ್ಳೋಣ. ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸಲು ಹಾಗೆ ಕೆಲವೊಂದು ಉಪಾಯಗಳನ್ನು ಕೂಡ ನಾನಿಲ್ಲಿ ನಿಮಗೆ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಯಾವ ರೀತಿ ಅದನ್ನು ನಾವು ಮನೆಯಲ್ಲಿ ಮಾಡ್ಕೊಳ್ಬೋದು ಅಂತ ತಿಳ್ಕೊಳ್ಳೋಣ. ಈಗ ಮನೆಯ ಶುಚಿತ್ವ ಮತ್ತು ಸ್ವಚ್ಛತೆ ಬಹಳ ಮುಖ್ಯ. ಹಾಗೆ ಮನೆಯನ್ನು ಒರೆಸಲು ಬಳಸುವ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಬೆರೆಸಿ ನೆಲವನ್ನು ಒರೆಸಬೇಕು. ಇದು ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತೆ. ಹಾಗೆ ಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿ ಮತ್ತು ಅಚ್ಚುಕಟ್ಟಾಗಿ ಇಟ್ಕೊಳ್ಬೇಕಾಗತ್ತೆ. ಅವ್ಯವಸ್ಥೆ ಅಥವಾ ಕಸವು ಕೂಡ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಆದಷ್ಟು ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಂಡ್ರೆ ನಮಗೆ ನಕಾರಾತ್ಮಕ ಶಕ್ತಿ ಆಕರ್ಷಣೆ ಆಗೋದಿಲ್ಲ. ಇನ್ನು ಕಿಟಕಿಗಳು ಮತ್ತು ಬಾಗಿಲುಗಳನ್ನು ಆಗಾಗ ತೆರೆದಿಡಬೇಕಾಗತ್ತೆ. ತಾಜಾ ಗಾಳಿ ಹಾಗೆ ಬೆಳಕು ಮನೆಯೊಳಗೆ ಪ್ರವೇಶಿಸೋದ್ರಿಂದ ನಕಾರಾತ್ಮಕ ಶಕ್ತಿಯು ಕೂಡ ಮನೆಯನ್ನು ಬಿಟ್ಟು ತೊಲಗುತ್ತದೆ ಅಂತಲೇ ಹೇಳ್ಬೋದು. ಇನ್ನು ಗುರುವಾರ ಹೊರತುಪಡಿಸಿ ಪ್ರತಿದಿನ ಮನೆ ಒರೆಸುವಾಗ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಬೆರೆಸಿ ಒರೆಸೋದ್ರಿಂದ ನಿಮಗೆ ನಕಾರಾತ್ಮಕ ಶಕ್ತಿ ಏನಿರುತ್ತೆ ಅದು ಕೂಡ ಒಂದು ದಿನ ದಿನ ಕಳೀತಿದ್ದಂಗೆ ನಿಮಗೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ನೀವು ಸ್ನಾನ ಮಾಡುವಂತಹ ನೀರಿಗೂ ಕೂಡ ನೀವು ಇದನ್ನು ಕಲ್ಲುಪ್ಪನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಅದು ಕೂಡ ಒಂದು ನೆಗೆಟಿವಿಟಿನ ತೆಗ್ದಾಕತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾವು ಸ್ನಾನ ಮಾಡುವಂತಹ ಜಾಗದಲ್ಲೂ ಕೂಡ ಒಂದು ಗಾಜಿನ ಬೌಲ್ನಲ್ಲಿ ಕಲ್ಲುಪ್ಪನ್ನು ಇಡೋದ್ರಿಂದ ನೆಗೆಟಿವಿಟಿನ ತಡೆಗಟ್ಬೋದು ಅಂತ ಕೂಡ ಹೇಳ್ತಾರೆ. ಇದನ್ನು ಕೂಡ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಮನೆಯಲ್ಲಿ ನೆಗೆಟಿವಿಟಿ ಇದ್ದರೆ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಸುಗಂಧ ಮತ್ತು ಧೂಪ ಅಥವಾ ಕರ್ಪೂರದ ಆರತಿಯನ್ನು ಪ್ರತಿದಿನ ಮನೆಯಲ್ಲಿ ಬೆಳಗ್ಗೆ ಮತ್ತು ಸಂಜೆ ಮಾಡೋದ್ರಿಂದ ಕೂಡ ಮನೆಯಲ್ಲಿ ದುಷ್ಟಶಕ್ತಿಗಳು ಇರೋದಿಲ್ಲ ಅಂತ ಕೂಡ ಹೇಳ್ತಾರೆ. ಇದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಇನ್ನು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಮನೆಯಲ್ಲಿ ಧೂಪ, ಅಗರಬತ್ತಿ ಅಥವಾ ಕರ್ಪೂರ ಹಚ್ಚಿ ಇದರ ಹೊಗೆ ಮನೆಯಾದ್ಯಂತ ಹರಳಲು ಬಿಟ್ಟಾಗ ವಿಶೇಷವಾಗಿ ಮೂಲೆ ಮೂಲೆಗಳಲ್ಲೂ ಕೂಡ ನೀವು ಈ ಧೂಪವನ್ನು ಹಾಕೋದ್ರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಕೂಡ ಒಂದು ಉತ್ತೇಜನ ನೀಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಗೋಮೂತ್ರನ ಸಿಂಪಡಿಸಿ ವಾರಕ್ಕೊಮ್ಮೆ ಆದರೂ ಕೂಡ ನೀವು ಮನೆಯ ಮೂಲೆ ಮೂಲೆಗಳಲ್ಲಿ ಗೋಮೂತ್ರವನ್ನು ಸಿಂಪಡಿಸುವುದರಿಂದ ಪಾವಿತ್ರ್ಯತೆ ಕೂಡ ಹೆಚ್ಚಾಗಿ ದುಷ್ಟಶಕ್ತಿಗಳು ಕೂಡ ಕಡಿಮೆ ಆಗ್ತಾ ಇರುತ್ತೆ. ಹಾಗೆ ಕ್ರಮೇಣ ನಿಮಗೆ ಈ ನೆಗೆಟಿವಿಟಿ ಅನ್ನೋದು ಕಾಡೋದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಪ್ರತಿದಿನ ಗಾಯತ್ರಿ ಮಂತ್ರ ಅಥವಾ ದೇವರ ನಾಮಸ್ಮರಣೆಯನ್ನು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಮನೆಯಲ್ಲಿ ಪಠನೆ ಮಾಡೋದ್ರಿಂದ ಕೂಡ ಅಥವಾ ಕೇಳೋದ್ರಿಂದಗಳು ಕೂಡ ನಿಮಗೆ ನಕಾರಾತ್ಮಕ ಶಕ್ತಿಗಳು ಕೂಡ ನಿವಾರಣೆಯಾಗುತ್ತೆ. ಇನ್ನು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಮನೆಯಲ್ಲಿ ಪೂಜೆನೂ ಕೂಡ ಮಾಡಬೇಕು. ದೀಪ ಹಚ್ಚೋದ್ರಿಂದ ಕೂಡ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಇರುತ್ತೆ. ವಾರಕ್ಕೊಮ್ಮೆ ಹನುಮಾನ್ ಚಾಲೀಸ ಅಥವಾ ಸುಂದರಕಾಂಡವನ್ನು ಪಠಿಸುವುದು ಕೂಡ ತುಂಬಾ ಒಳ್ಳೆಯದು. ಇನ್ನು ಮಂಗಳವಾರ ಅಥವಾ ಶುಕ್ರವಾರ ಸಂಜೆ ಮನೆಯ ಮುಖ್ಯ ಬಾಗಿಲಲ್ಲಿ ತುಪ್ಪದ ದೀಪ ಹಚ್ಚುವುದು ಕೂಡ ತುಂಬಾ ಶುಭ. ಹಾಗೆ ಅದು ಕೂಡ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಅಂತಲೇ ಹೇಳ್ಬೋದು. ಹಾಗೆ ಪೂಜೆಯ ಸಮಯದಲ್ಲಿ ಶಂಖವನ್ನು ಊದುವುದು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಕೂಡ ತುಂಬುತ್ತದೆ. ಶಂಖದ ನೀರನ್ನು ಮನೆಗೆ ಸಿಂಪಡಿಸುವುದು ಕೂಡ ತುಂಬಾ ಒಳ್ಳೆಯದು. ಹಾಗೆ ಈಗ ಕೆಲವೊಂದು ವಾಸ್ತು ಸಲಹೆಗಳನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಇದನ್ನು ಕೂಡ ನೀವು ಟ್ರೈ ಮಾಡೋದ್ರಿಂದ ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಕೂಡ ಇರುತ್ತೆ, ನೆಗೆಟಿವಿಟಿ ಅನ್ನೋದು ಕೂಡ ಕಡಿಮೆ ಆಗತ್ತೆ. ಮನೆಯ ಪ್ರವೇಶ ದ್ವಾರದಲ್ಲಿ ಸ್ವಸ್ತಿಕ್, ಓಂ ಅಥವಾ ಶುಭ ಲಾಭ ಚಿಹ್ನೆಗಳನ್ನ ಇಡೋದು ಕೂಡ ತುಂಬಾ ಒಳ್ಳೆಯದು. ಹಾಗೆ ಮನೆಯ ಈಶಾನ್ಯ ದಿಕ್ಕನ್ನು ಯಾವಾಗಲೂ ಕೂಡ ಸ್ವಚ್ಛವಾಗಿ ಬೆಳಕು ಇರುವಂತೆ ಇಡಬೇಕು. ಈ ದಿಕ್ಕಿನಲ್ಲಿ ನೀರಿನ ಪಾತ್ರೆ, ಕಾರಂಜಿ ಅಥವಾ ತುಳಸಿ ಗಿಡ ಅಥವಾ ಪೂಜಾ ಮನೆ ಇರುವುದು ಕೂಡ ತುಂಬಾ ಒಳ್ಳೆಯದು. ಹಾಗೆ ಮನೆಯಲ್ಲಿ ಒಡೆದ ವಿಗ್ರಹಗಳು, ಹರಿದ ದೇವರ ಚಿತ್ರಗಳು, ಮುರಿದ ಪೀಠೋಪಕರಣಗಳು ಅಥವಾ ಅನಗತ್ಯ ವಸ್ತುಗಳು ಕೂಡ ಇಡಬಾರ್ದು. ಅವುಗಳನ್ನು ಕೂಡ ತಕ್ಷಣ ತೆಗೆದು ಹಾಕಬೇಕಾಗತ್ತೆ. ಇನ್ನು ಸತ್ತ ಪೂರ್ವಜರ ಚಿತ್ರಗಳನ್ನು ಕೂಡ ಪೂಜಾ ಕೋಣೆಯಲ್ಲಿ ಇಡಬಾರ್ದು. ಅದು ಕೂಡ ಒಂದು ನೆಗೆಟಿವಿಟಿ ಅಂತಲೇ ಹೇಳ್ಬೋದು. ಇನ್ನು ಮನೆಯಲ್ಲಿ ದುಃಖದ ಅಥವಾ ನಕಾರಾತ್ಮಕ ಘಟನೆಗಳನ್ನು ತೋರಿಸುವ ಚಿತ್ರಗಳನ್ನು ನೇತಾಕುವಂಥದ್ದು ಬದಲಿಗೆ ನೈಸರ್ಗಿಕ ದೃಶ್ಯಗಳು ಹಾಗೂ ಹೂಗಳು, ಓಡುವ ಕುದುರೆಗಳಂತಹ ಸಕಾರಾತ್ಮಕ ಚಿತ್ರಗಳನ್ನು ಬಳಸುವುದು ತುಂಬಾ ಒಳ್ಳೆಯದು. ಹಾಗೆ ಲಿವಿಂಗ್ ರೂಮ್ನಲ್ಲಿ ಬೇಲ್ ಪ್ಲ್ಯಾಂಟ್ ಅಂತ ಕೂಡ ಹೇಳ್ತಾರೆ ಅಥವಾ ಸ್ಪೈಡರ್ ಪ್ಲ್ಯಾಂಟ್, ಏಲಕ್ಕಿ ಗಿಡಗಳಂತಹ ಸಸ್ಯಗಳನ್ನು ಕೂಡ ಬೆಳೆಸುವುದು ಗಾಳಿಯನ್ನು ಶುದ್ಧೀಕರಿಸಿ ಧನಾತ್ಮಕ ಶಕ್ತಿಯನ್ನು ಕೂಡ ಇದು ಹೆಚ್ಚಿಸುತ್ತದೆ ಅಂತಲೇ ಹೇಳ್ಬೋದು.
ನಾನು ಕೊಟ್ಟಿರುವಂತಹ ಈ ಎಲ್ಲ ಸಲಹೆಗಳು ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ವಾತಾವರಣವನ್ನು ಸೃಷ್ಟಿಸಲು ಸಹಾಯ ಮಾಡುತ್ತೆ ಅಂತ ಕೂಡ ನಾನು ಭಾವಿಸ್ತೀನಿ. ಸ್ನೇಹಿತರೆ, ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟವಾದರೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಮತ್ತಷ್ಟು ಉಪಯುಕ್ತ ಪೂಜಾ ಮಾಹಿತಿಗಳೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.